Hi guys, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ತುಂಬ ದಿನ ಆಯಿತು ಬ್ಲಾಗ್ಸ್ನ ಅಪ್ಲೋಡ್ ಮಾಡಿರಲಿಲ್ಲ. ಎಲ್ಲರೂ ಕೇಳ್ತಾಯಿದ್ರು ಏನಕ್ಕೆ ಬ್ಲಾಗ್ಸ್ ಮಾಡ್ತಾ ಇಲ್ಲ ಅಂತ. ಎಲ್ಲರಿಗೂ ತುಂಬ thanks, ಎಲ್ಲರೂ ಇಷ್ಟು ಸಪೋರ್ಟ್ ಮಾಡ್ತಾ ಇದ್ದೀರಾ ನನಗೆ. ಇನ್ನು ಮುಂದೆನೂ ಹೀಗೆ ಸಪೋರ್ಟ್ ಮಾಡಿ. ನಾನು ಇನ್ಮೇಲೆ ಕಂಟಿನ್ಯೂ ಆಗಿ ಬ್ಲಾಗ್ಸ್ನ ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತಿದೆ ನಾನು ಬ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಇದು ನನ್ನ ನ್ಯೂ ಬ್ಲಾಗ್. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ. ಎಲ್ಲರೂ ಕೇಳ್ತಾ ಇದ್ರಿ ಏನಕ್ಕೆ ಬ್ಲಾಗ್ಸ್ ಅಪ್ಲೋಡ್ ಮಾಡ್ತಾ ಇಲ್ಲ, ಯಾಕೆ ಲೇಟಾಗಿ ಅಪ್ಲೋಡ್ ಮಾಡ್ತೀರಾ, ಡೈಲಿ ಅಪ್ಲೋಡ್ ಮಾಡಿ ಅಂತ ಕೇಳ್ತಾ ಇದ್ರಿ. ನಿಮ್ಮ ಸಪೋರ್ಟಿಗೆ ತುಂಬಾ thanks.
ಯಾವಾಗಲೂ ಹೀಗೆ ನಂಗೆ ಸಪೋರ್ಟ್ ಮಾಡ್ತಾಯಿರಿ. ಗೈಸ್, ಇದು ಜಾಮೂನ್ ಪ್ಯಾಕೆಟು. ಇವತ್ತು ಜಾಮೂನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಜಾಮೂನ್ ಅಂದರೆ ಯಾರಿಗೆ ಇಷ್ಟ ಆಗಲ್ಲ ಹೇಳಿ? ಎಲ್ರಿಗೂ ತುಂಬಾ ಇಷ್ಟ ಅಲ್ವಾ? ಸೊ ಗೈಸ್, ರೇಷನ್ ಎಲ್ಲ ತೊಗೊಂಬಂದಿದ್ರು, ಎಲ್ಲದನ್ನು ರೀಫಿಲ್ ಮಾಡಿಟ್ಟಿದ್ದೀನಿ, ಎಲ್ಲ ಕ್ಲೀನ್ ಮಾಡಿದ್ದೀನಿ. ಇವತ್ತು ಬಂದು ಸಂಡೇ ಆಫ್ಟರ್ನೂನ್ 1 ಓ ಕ್ಲಾಕ್ ಆಗಿಲ್ಲ, ಇನ್ನು 15 ಮಿನಿಟ್ಸ್ ಇದೆ. ಸೊ ಹಾಗೆ ಇವತ್ತು ಜಾಮೂನ್ ಮಾಡೋಣ ಅಂತ ಅಂದ್ಕೊಂಬಿಟ್ಟು ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಗೈಸ್ ನೋಡಿ, ಹೊರ್ಗಡೆ ಇವತ್ತು ಸ್ವಲ್ಪ ಮಳೆ ಬಂದಂಗೆ ಅನಿಸ್ತಾ ಇದೆ, ಬಟ್ ಮಳೆ ಬರಲಿಲ್ಲ. ಮೋಡ ಫುಲ್ಲು ಮುಚ್ಕೊಂಡಿತ್ತು, ಬಟ್ ಮಳೆ ಏನು ಬರಲಿಲ್ಲ. ಹಾಗೆ ನಿಮಗೆ ತೋರಿಸೋಣ ಅಂದ್ಕೊಂಡು ಈ ಕಡೆ ಬಂದೆ. ತುಂಬ ದಿನ ಆಗಿತ್ತು ಅಲ್ವಾ ಬ್ಲಾಗ್ಸ್ ಎಲ್ಲ ಮಾಡಿ. ಇವತ್ತು ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಲ್ವಾ, ಹಾಗಾಗಿ ಹೊರಗಡೆ ಎಲ್ಲ ನಿಮಗೆ ತೋರಿಸ್ತಾ ಇದ್ದೀನಿ.
ಓಕೆ ಗೈಸ್, ಇವಾಗ ನಾನು ಇವತ್ತು ಜಾಮೂನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇವಾಗ MTR jamun ಮಾಡ್ತಾಯಿದ್ದೀನಿ. ಇದು ಎಷ್ಟಿದೆ ಅಂದರೆ 175 ಗ್ರಾಮ್ಸ್ ಇದೆ. ಇದಿಷ್ಟು ಇವಾಗ ಜಾಮೂನ್ ಮಾಡ್ತೀನಿ. ಇದು 145 rupees, buy one get one. Already ಒಂದು ಮಾಡಿದ್ದೆ, ಇವಾಗ ಇದೊಂದಿದೆ, ಇದೊಂದು ಇವತ್ತು ಜಾಮೂನ್ ಮಾಡೋಣ ಅಂದ್ಕೊಂಡಿದ್ದೀನಿ. ಬನ್ನಿ.
ಗೈಸ್, ನಾನಿವಾಗ ಒಂದು ಪಾತ್ರೆ ತೊಗೊಂಡು ಅದಕ್ಕೆ ಸಕ್ಕರೆ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಸಕ್ಕರೆ ಹಾಕಿ ಅದಕ್ಕೆ ನೀರು ಹಾಕ್ತಾಯಿದ್ದೀನಿ. 2 ಬಟ್ಲು ಸಕ್ಕರೆ ಹಾಗೆ 2 ಲೋಟ ನೀರು ಹಾಕ್ತಾಯಿದ್ದೀನಿ. ಜಾಮೂನ್ ಮಾಡಬೇಕು ಅಂದರೆ ಇದು ಯಾವಾಗಲೂ ಸಿಹಿಯಾಗೇ ಇದ್ದರೆ ಚೆಂದ. ಆ ಸಕ್ಕರೆ ನೀವು ಕಡಿಮೆ ಹಾಕಿದ್ರಿ ಅಂದರೆ ಅದು ಜಾಮೂನ್ ತಿನ್ಬೇಕಾದ್ರೆ ಸಪ್ಪೆ ಸಪ್ಪೆ ಅನಿಸುತ್ತೆ. ನೋಡಿಕೊಂಡು ಸಕ್ಕರೆನ ಕರೆಕ್ಟಾಗಿ ಹಾಕ್ಕೊಳ್ಳಿ. ಸ್ವಲ್ಪ ಜಾಸ್ತಿ ಆದರೂ ಪರವಾಗಿಲ್ಲ, ತುಂಬಾ ಚೆನ್ನಾಗಿ ಟೇಸ್ಟಿಯಾಗಿರುತ್ತೆ. ನೀವು ಕಡಿಮೆ ಹಾಕಿಬಿಟ್ರಿ ಅಂದರೆ ಅದು ತಿನ್ಬೇಕಾದ್ರೆ ಒಂಥರ ಸಪ್ಪೆ ಸಪ್ಪೆ ಅನಿಸುತ್ತೆ. ಸೊ ಪಾಕಕ್ಕೆ ಇಟ್ಟಿದ್ದೀನಿ ಗೈಸ್. ಇವಾಗ ಜಾಮೂನ್ ಪ್ಯಾಕೆಟ್ ಇತ್ತಲ್ವ, ಅದನ್ನು ಒಂದು ತಟ್ಟೆಗೆ ಆ ಪೌಡರ್ ಫುಲ್ ಹಾಕ್ಬಿಟ್ಟು ನಾವು ಇದನ್ನು ಹಾಲಲ್ಲಿ ಕಲಿಸ್ಬೋದು, ಇಲ್ಲ ನೀರಲ್ಲಾದರೂ ಕಲಿಸ್ಬೋದು. ಹಾಲು ನಮ್ಗೆ ಇಷ್ಟ ಆಗಲ್ಲಪ್ಪ ಅನ್ನೋರು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಬಿಟ್ಟು ಕಲಿಸ್ಬೇಕು. ಮತ್ತೆ ಇದಕ್ಕೆ ಏನು ಆ್ಯಡ್ ಮಾಡೋ ಅವಶ್ಯಕತೆ ಇಲ್ಲ. ಅದು ರೆಡಿ ಪೌಡರ್ ಇರುತ್ತೆ ಅಲ್ವಾ, ಅದು ಜಾಮೂನ್ ಪೌಡರ್ ಹಾಕ್ಬಿಟ್ಟು ಚೆನ್ನಾಗಿ ಈ ರೀತಿ ಕಲಿಸ್ಕೊಳ್ಳಿ. ಕಲಿಸ್ಕೋಬೇಕಾದ್ರೆ ಇದು ಕೈಗೆ ತುಂಬ ಅಂಟುತ್ತೆ. ಸೊ ಅದಕ್ಕೆ ನಾವು ಒಂದು ಬಟ್ಲಲ್ಲಿ ಸ್ವಲ್ಪ ಎಣ್ಣೆ ಹಾಕಿ ಇಟ್ಕೊಂಡಿರಬೇಕು. ಕೈಗೆ ಸ್ವಲ್ಪ ಎಣ್ಣೆ ಹಚ್ಕೊಂಡು ಕಲಿಸ್ಕೊಂಡ್ರೆ ಕೈಗೆ ಅಂಟೋದಿಲ್ಲ, ಹಾಗೆ ನೀಟಾಗೂ ಅದು ರೌಂಡ್ ಆಗುತ್ತೆ. ಸೊ ಗೈಸ್ ನೋಡಿ, ನಾನು ಯಾವಾಗಲೂ ಹಾಲಲ್ಲೇ ನಾನು ಕಲಸೋದು. ಹಾಲು ಬೈ ಚಾನ್ಸ್ ಇಲ್ಲಪ್ಪ ಅಂತ ಅಂದರೆ ಮಾತ್ರ ಅಷ್ಟೇ ನೀರು ಹಾಕಿಬಿಟ್ಟು ಕಲಿಸ್ತೀನಿ. ಗೈಸ್ ನೋಡಿ, ನಾನು ಸ್ವಲ್ಪ ಸ್ವಲ್ಪನೇ ಕೈಗೆ ಎಣ್ಣೆ ಹಾಕ್ಕೊಂಡು ಹಚ್ಕೊಂಡ್ಬಿಟ್ಟು ಇವಾಗ ನೋಡಿ ಚೆನ್ನಾಗಿ ಕಲಿಸ್ಕೊಳ್ತಾ ಇದ್ದೀನಿ. ಫುಲ್ ತೆಳುವಾಗಿ ಮಾತ್ರ ಕಲ್ಸೋಕೆ ಹೋಗಬೇಡಿ. ಏನಕ್ಕೆ ಅಂದರೆ ನಾವು ಕರೆದ್ಬಿಟ್ಟು ಪಾಕದಲ್ಲಿ ಹಾಕಿದಾಗ ಫುಲ್ಲು ಅದು ಒಡೆದೋಗ್ಬಿಡುತ್ತೆ. ಒಡೆದೋಗಿ ಅದು ರೌಂಡಾಗಿ ಮಾಡಿರ್ತೀವಲ್ವ ಜಾಮೂನು, ಅದು ಅದರಲ್ಲಿ ಪಾಕದಲ್ಲಿ ಒಡೆದ್ಬಿಟ್ಟು ಕರ್ಗೋಗ್ಬಿಡುತ್ತೆ, ಚೆನ್ನಾಗಿ ಅನಿಸಲ್ಲ ತಿನ್ನಬೇಕಾದ್ರೆ. ಸೊ ಅದಕ್ಕೆ ನಾವು ಒಂದು ಹದದಲ್ಲಿ ಫುಲ್ ತೆಳುನೂ ಕಲಿಸ್ಬಾರ್ದು, ಫುಲ್ ಗಟ್ಟಿನೂ ಕಲಿಸ್ಬಾರ್ದು, ಒಂದು ಮೀಡಿಯಮ್ ಹದದಲ್ಲಿ ಚೆನ್ನಾಗಿ ಈ ರೀತಿ ಎಣ್ಣೆನ ಯೂಸ್ ಮಾಡಿಕೊಂಡು ಕಲಿಸ್ಕೋಬೇಕು. ಗೈಸ್, ನಾನಿವಾಗ ಜಾಮೂನ್ ಮಾಡೋದಕ್ಕೆ ಎಲ್ಲ ಹಿಟ್ಟನ್ನ ಕಲಸಿಟ್ಕೊಂಡಿದ್ದೀನಿ. ಇವಾಗ ಇದನ್ನು ರೌಂಡಾಗಿ ರೌಂಡ್ ಶೇಪಲ್ಲಿ ಒಂದು ಮೀಡಿಯಮ್ ಸೈಜಲ್ಲಿ ಉಂಡೆಗಳನ್ನ ಮಾಡಿ ಮಾಡಿ ಇಟ್ಕೋಬೇಕು. ನಾನು ಯಾವಾಗಲೂ ಮೀಡಿಯಮ್ ಸೈಜಲ್ಲೇ ಮಾಡ್ತೀನಿ. ಇವಾಗ ಪಾಕನೂ ಚೆನ್ನಾಗಿ ಕುದ್ಬಿಟ್ಟು ಒಂದು ಹದ ಬಂದಿದೆ, ಪಾಕ ಕೂಡ ಸಿಹಿಯಾಗಿದೆ. ಇವಾಗ ನೋಡಿ, ಸ್ವಲ್ಪ ಎಣ್ಣೆನ ಕೈಗೆ ಸವರ್ಕೊಂಡ್ಬಿಟ್ಟು ಈ ಥರ ಉಂಡೆಗಳನ್ನ ಚಿಕ್ಕ ಚಿಕ್ಕದಾಗಿ ಮೀಡಿಯಮ್ ಸೈಜಲ್ಲಿ ಮಾಡ್ಕೊಳ್ತಾ ಇದ್ದೀನಿ. ಗೈಸ್, ತುಂಬ ದೊಡ್ಡದು ಮಾಡಿಬಿಟ್ರೆ ನಾವು ಕರೆದು ಪಾಕಕ್ಕೆ ಹಾಕ್ತೀವಲ್ವ, ಫುಲ್ಲು ದೊಡ್ಡದಾಗ್ಬಿಡುತ್ತೆ, ಹರಳ್ಕೊಂಬಿಡುತ್ತೆ. ಸೊ ಮೀಡಿಯಮಾಗಿ ಚಿಕ್ಕದೇ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಪಾಕನೂ ತುಂಬ ಚೆನ್ನಾಗಿ ಎಳ್ಕೊಳ್ಳುತ್ತೆ ಅದು ಜಾಮೂನು. ಸೊ ಹಾಗಾಗಿ ನಾನು ಮೀಡಿಯಮ್ ಸೈಜಲ್ಲಿ ಈ ಥರ ಗುಂಡಿಗೆ ಉಂಡೆ ಥರ ಮಾಡಿಟ್ಕೊಳ್ತಾ ಇದ್ದೀನಿ. ಇದರಲ್ಲಿ ಒಂದು 45ರಿಂದ 50 ಜಾಮೂನ್ ಆಗಿದೆ. ಏನಕ್ಕೆ ಅಂದರೆ ನಾನು ಮೀಡಿಯಮ್ ಸೈಜಲ್ಲಿ ಮಾಡಿದ್ದೀನಲ್ವ, ಸೊ ಹಾಗಾಗಿ ಇವಾಗ ಪಾಕ ಎಲ್ಲ ರೆಡಿಯಾಗಿದೆ. ನಾನು ಅದನ್ನು ಇನ್ನೊಂದು ಪಾತ್ರೆಗೆ ಪಾಕನ ಸೋಸಿಟ್ಕೊಂಡಿದ್ದೀನಿ. ಒಂದು ಸೈಡಲ್ಲಿ ಮೀಡಿಯಮ್ ಫ್ಲೇಮ್ ಫುಲ್ಲು ಸಿಮ್ಮಲ್ಲೇ ನಾನು ಎಣ್ಣೆನ ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಎಣ್ಣೆ ಬಿಸಿ ಮಾಡ್ಬೇಕಾದ್ರೆ ಜಾಸ್ತಿ ಉರಿನ ಇಡಬೇಡಿ, ಸಿಮ್ಮಲ್ಲಿ ಇಟ್ಟರೂ ಪರವಾಗಿಲ್ಲ, ಸಿಮ್ಮಲ್ಲೇ ನಾವು ಎಣ್ಣೆನ ಬಿಸಿ ಮಾಡ್ಕೊಳ್ಬೇಕು. ಗೈಸ್ ನೋಡಿ, ಇವಾಗ ಪಾಕಕ್ಕೆ ನಾನು ಏಲಕ್ಕಿ ಪೌಡರ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಪಾಕ ಎಲ್ಲ ರೆಡಿ ಆದಮೇಲೆ ಇನ್ನೊಂದು ಪಾತ್ರೆಗೆ ಪಾಕನ ಸೋಸ್ಕೊಂಡ್ಬಿಟ್ಟು ಏಲಕ್ಕಿ ಪೌಡರ್ ಹಾಕ್ತಾಯಿದ್ದೀನಿ. ಏಲಕ್ಕಿ ಪೌಡರ್ ಹಾಕಿದರೆ ತುಂಬಾ ಟೇಸ್ಟಿಯಾಗಿರುತ್ತೆ. ನಾನು ಯಾವಾಗಲೂ ಜಾಮೂನ್ಗೆ ಏಲಕ್ಕಿ ಪೌಡರ್ ಹಾಕೇ ಹಾಕ್ತೀನಿ.
ಗೈಸ್ ನೋಡಿ, ಇವಾಗ ಎಣ್ಣೆ ಸಿಮ್ಮಲ್ಲೇ ಚೆನ್ನಾಗಿ ಬಿಸಿಯಾಗಿದೆ. ಇವಾಗ ಒಂದೊಂದೇ ಜಾಮೂನು ಉಂಡೆಗಳು ಮಾಡಿಟ್ಕೊಂಡಿದ್ವಿ ಅಲ್ವಾ, ಅದನ್ನು ಹಾಕ್ಕೊಂಡು ಕರಿತಾ ಇದ್ದೀನಿ. ಫುಲ್ಲು ಲೋ ಫ್ಲೇಮಲ್ಲಿ ಇಟ್ಕೊಂಡ್ಬಿಟ್ಟೆ ನಾವು ಜಾಮೂನ್ನ ಕರಿಬೇಕು. ಹೈ ಫ್ಲೇಮಲ್ಲಿ ಇತ್ತು ಅಂದರೆ ನಾವು ಹಾಕಿದ ತಕ್ಷಣ ಜಾಮೂನೆಲ್ಲ ಕಪ್ಪಾಗಿಬಿಡುತ್ತೆ, ಒಳಗಡೆ ಬೆಂದಿರೋದಿಲ್ಲ. ಸೊ ಹಾಗಾಗಿ ಫುಲ್ ಸಿಮ್ಮಲ್ಲೇ ಇಟ್ಕೊಂಡ್ಬಿಟ್ಟು ನಿಧಾನಕ್ಕೆ ನಾವು ಜಾಮೂನ್ನ ಕರಿಬೇಕು. ಈ ಥರ ಕರೆದ್ಬಿಟ್ಟು ಜಾಮೂನ್ನ ಡೈರೆಕ್ಟಾಗಿ ಪಾಕಕ್ಕೆ ಹಾಕೋದಷ್ಟೆ. ಒಂದು ಪ್ಲೇಟಿಗೆ ತೆಗೆದ್ಬಿಟ್ಟು ಡೈರೆಕ್ಟಾಗಿ ಬಿಸಿ ಇರೋವಂಥ ಜಾಮೂನ್ ಉಂಡೆಗಳನ್ನೇ ನಾವು ಪಾಕಕ್ಕೆ ಹಾಕಿದರೂ ನಡೆಯುತ್ತೆ. ಆವಾಗ ಬೇಗ ಚೆನ್ನಾಗಿ ಹೀರ್ಕೊಳ್ಳುತ್ತೆ. ಸ್ವಲ್ಪ ಬಿಸಿ ಇದ್ದಂಗಲೇ ಹಾಕಿದರೆ ಪಾಕ. ಗೈಸ್, ನಾವು ಜಾಮೂನ್ ಮಾಡೋದಷ್ಟೇ ಅಲ್ಲ, ಅದನ್ನು ಹೇಗೆ ಪ್ರೆಸೆಂಟ್ ಮಾಡ್ತೀವಿ, ಮೀನ್ಸ್ ಅದನ್ನ ಹೇಗೆ ಹಾಕ್ಕೊಡ್ತೀವಲ್ವ ಬೌಲಿಗೆ, ಅದನ್ನು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ನಾನು ಅದಕ್ಕೆ ಸ್ವಲ್ಪ ಗೋಡಂಬಿನ ಸಣ್ಣದಾಗಿ ಕಟ್ ಮಾಡಿಟ್ಕೊಂಡಿದ್ದೀನಿ. ಹಾಗೆ ಒಣ ಕೊಬ್ಬರಿ ತುರಿನೂ ರೆಡಿ ಮಾಡ್ಕೊಂಡಿದ್ದೀನಿ. ಗೈಸ್ ನೋಡಿ, ಇವಾಗ ಒಂದು ಬಟ್ಲಿಗೆ 5 ಜಾಮೂನ್ ಹಾಕ್ಬಿಟ್ಟು ಮೇಲ್ಗಡೆ ಗಾರ್ನಿಷಿಂಗಿಗೆ ಗೋಡಂಬಿ ಹಾಗೆ ಒಣ ಕೊಬ್ಬರಿ ತುರಿನ ಹಾಕ್ಬಿಟ್ಟು ಈ ಥರ ಪ್ರೆಸೆಂಟ್ ಮಾಡ್ತಾಯಿದ್ದೀನಿ. ಗೈಸ್, ಈ ಥರ ಕೊಟ್ಟರೆ ಜಾಮೂನ್ಗೆ ಯಾರಿಗಿಷ್ಟ ಆಗಲ್ಲ ಹೇಳಿ? ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಪ್ಲೈನಾಗಿ ಕೊಡೋದ್ಕಿಂತ ಈ ರೀತಿ ಗಾರ್ನಿಷಿಂಗ್ ಮಾಡಿಬಿಟ್ಟು ಸ್ವಲ್ಪ ಗೋಡಂಬಿ ಒಣ ಕೊಬ್ಬರಿ ತುರಿ ಹಾಕ್ಬಿಟ್ಟು ಕೊಟ್ಟರೆ ಯಾರಿಗೆ ತಾನೇ ಇಷ್ಟ ಆಗಲ್ಲ? ಓಕೆ ಗೈಸ್, ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಈ ವಿಡಿಯೋ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನೆಲ್ಲ ವೀಡಿಯೋಸ್ನ ನೋಡಿ, ಹಾಗೆ ಸಪೋರ್ಟ್ ಮಾಡಿ. Thanks for watching.